ಓಂ ಗುರುಭ್ಯೋ ನಮಃ. ಹರಿ ಓಂ. Aadi Vastu ವೀಕ್ಷಕ ಬಾಂಧವರಿಗೆ ಪ್ರಕಾಶ್ ರಾವ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಕುತ್ತುಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ಯಾವುದೇ ಕುತ್ತು ಒಳ್ಳೆಯದಲ್ಲ ಅಂತ ಈಗಾಗಲೇ ನಿಮಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಒಂದೊಂದೇ ದಿಕ್ಕಿನ ಕುತ್ತುಗಳ ಬಗ್ಗೆ ಹೇಳ್ತಾ ಬರ್ತಾ ಇದ್ದೇನೆ. ನಾನು ನಿಮಗೆ ಈ ಸಂಚಿಕೆಯಲ್ಲಿ ಆಗ್ನೇಯ ದಿಕ್ಕಿನ ರೋಡ್ ಕುತ್ತಿದ್ರೆ ಏನನ್ನು ಪ್ರಾಬ್ಲಮ್ ಆಗುತ್ತೆ, ಏನೆಲ್ಲ ಸಮಸ್ಯೆಗಳು ನೀವು ಅನುಭವಿಸ್ತೀರಾ, ಆ ತರಹ ಒಂದು ಮನೆಗಳಲ್ಲಿ ನೀವು ವಾಸ ಮಾಡಿದ್ದೇ ಆದಲ್ಲಿ ಅನ್ನುವ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ವಿಚಾರಕ್ಕೆ ಬರ್ತಾ ಇದ್ದೇನೆ. ವೀಕ್ಷಕರೇ, ಈ ಸೈಟಿಗೆ ದಕ್ಷಿಣದ ರಸ್ತೆ ಇದ್ದು ದಕ್ಷಿಣಾಗ್ನೇಯ ದಿಕ್ಕಿಗೆ ರೋಡ್ ಕುತ್ತಿದೆ. ಅದು ಪೂರ್ವಾಗ್ನಿ ರೋಡ್ ಕುತ್ತಾಗಲಿ ಅಥವಾ ದಕ್ಷಿಣ ಆಗ್ನೇಯ ದಿಕ್ಕಿನ ರೋಡ್ ಕುತ್ತಾಗಲಿ ಬಂದಾಗ ಅದನ್ನು ನಾವು ಆಗ್ನೇಯ ದಿಕ್ಕಿನ ರೋಡ್ ಕುತ್ತು ಅಂತಲೇ ನಾವು ಕನ್ಸಿಡರ್ ಮಾಡ್ತೀರಿ. ಈ ರೀತಿ ಕುತ್ತು ಬಂದಿರುವಂತಹ ಮನೆಗಳಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಇದ್ದಾರೆ, ಅವರೆಲ್ಲ ಯಾವ ರೀತಿಯೆಲ್ಲ ತೊಂದರೆಗಳು, ಕಷ್ಟಗಳು, ನಷ್ಟಗಳು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೇನೆ. ಈ ರೀತಿ ಕುತ್ತು ಬಂದಿರುವಂತಹ ಸೈಟುಗಳು ಇದು ಹೆಣ್ಣಿಗೆ ಸಂಬಂಧಪಟ್ಟ ಸೈಟುಗಳು ಅಂತ ಹೇಳ್ತೀರಿ. ಈ ರೀತಿ ಮನೆಗಳಲ್ಲಿ ಅವ್ರದ್ದೇ ಒಂದು ವ್ಯವಹಾರ, ಇನ್ನೊಂದು ಮತ್ತೊಂದು ಎಲ್ಲ ಇವ್ರದ್ದೇ ಒಂದು ಮೇಲ್ಗೈ, ಇವರು ಡಾಮಿನೇಟರ್ ಆಗಿರ್ತಾರೆ. ಹಾಗೆ ಆಗ್ನೇಯ ದಿಕ್ಕಿನ ಗ್ರಹ ಚಂದ್ರ, ಅಧಿಪತಿ ಅಗ್ನಿದೇವ. ಹಾಗೆ ಈ ಒಂದು ನಾವು ಬಾಡಿಯಲ್ಲಿ, ದೇಹದಲ್ಲಿ ಒಂದು 7 ಚಕ್ರಗಳಂತ ಹೇಳ್ತಿರಲ್ಲ, ಅದು ಮಣಿಪೂರಕ ಚಕ್ರ ಅಂತ ಹೇಳ್ತೀರಿ. ಈ ಜಾಗದಲ್ಲಿ ಮಣಿಪೂರಕ ಚಕ್ರ ಬರುತ್ತೆ. ಮಣಿಪೂರಕ ಚಕ್ರ ಅಂದಾಗ ಅದು ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳು ಏನೆಲ್ಲ ಬರ್ಬೋದು? ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆ, hernia, BP, gastric, kidney stone, urine infection, ಈ ರೀತಿಯ ಹೆಣ್ಣಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ತವೆ. ಅದು ಮನೆಯ ಒಡತಿಗೆ. ಮತ್ತು ಎರಡನೇ ಸಂತಾನ, ನಮ್ಗೆ ಹೆಣ್ಮಕ್ಳೇ ಇಲ್ಲ, ಇಬ್ಬರು ಗಂಡ್ಮಕ್ಳು ಇದ್ದಾರೆ ಅಂದ ಪಕ್ಷದಲ್ಲಿ ಹಿರಿ ಸೊಸೆಗೆ ಈ ರೀತಿಯ ಒಂದು ಪ್ರಾಬ್ಲಮ್ ಕೂಡ ಇದ್ದೇ ಇರುತ್ತೆ. ಹಾಗೆ ಈ ರೀತಿ ಕುತ್ತು ಬಂದಿರೋಂಥ ಮನೆಗಳಲ್ಲಿ ಫೈನಾನ್ಸ್ ಪ್ರಾಬ್ಲಮ್ ಇರುತ್ತೆ. ತುಂಬ ಹಣಕಾಸಿನ ವ್ಯವಹಾರದಲ್ಲಿ ತುಂಬ ನಷ್ಟ ಕಷ್ಟಗಳು ಅನುಭವಿಸಿರ್ತಾರೆ. ಹಾಗೆಯೇ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು, ಜಗಳ ಈ ಥರ ಒಂದು ವ್ಯವಹಾರ ನಡೆದಿರುತ್ತೆ. ಈ ಕುತ್ತು ಬಂದ್ರೇ ಇಷ್ಟೊಂದು ಎಫೆಕ್ಟು. ಪೊಲೀಸ್ ಸ್ಟೇಷನ್ ಗ್ಯಾರಂಟಿ, ಏನೋ ಒಂದು ತರಲೆ ತಾಪತ್ರಗಳು ಮಾಡಿಕೊಂಡು ಅದು ಸ್ಟೇಷನ್ಗೆ ಹೋಗಿ ಬಂದಿರ್ತಾರೆ. ಹಾಗೆಯೇ ಈ ಮನೆಯ ಹೆಣ್ಣು ಮಗಳು ನಾವು ಮದುವೆ ಮಾಡಿಕೊಟ್ರಿ ಅಂತ ಇಟ್ಕೊಳ್ಳಿ, ಗಂಡನ ಮನೆಯಲ್ಲಿ ಚೆನ್ನಾಗಿ ಸುಖವಾಗಿರ್ತಾರೆ, ಅಲ್ಲಿ ಬೇಕಾದಂಗೆ ಇರುತ್ತೆ ಅವ್ರಿಗೆ. ಆದರೂ ಕೂಡ ನನ್ನ ತವ್ರ ಮನೆಯಿಂದ ನನಗೆ ಹಕ್ಕಿದೆ, ನನಗೆ ಈ ಮನೆಯಲ್ಲಿ ಭಾಗ ಬರಬೇಕು ಅಂತೇಳಿ ಅವರು ಇದ್ರ ಮೇಲೆ ಕೇಸ್ ಹಾಕುವಂಥ ಸಾಧ್ಯತೆ ಇದೆ. ಕೇಸ್ ಹಾಕಿ ಹಾಕ್ತಾರೆ, ಅವ್ರಿಗೆ ನೀವು ಅವ್ರಿಗೆ ಭಾಗ ಕೊಡಬೇಕಾಗತ್ತೆ. ಈ ರೀತಿಯ ಕುತ್ತು ಬಂದ ಮನೆಗಳಲ್ಲಿ ಇದು ಇಲ್ಲಿ ಬಂದು ಹೆಣ್ಣು ಮಕ್ಕಳೇ ಡಾಮಿನೇಟರ್ ಆಗಿರ್ತಾರೆ. ಈ ರೀತಿ ಕುತ್ತು ಬಂದಿರೋಂಥ ಮನೆಗಳಲ್ಲಿ ಹೆಣ್ಮಕ್ಳು ತುಂಬ ಕೋಪಿಷ್ಠರಾಗಿರ್ತಾರೆ, ಯಾರನ್ನೂ ಮಾತಾಡ್ಸೋಕ್ಕಾಗೋದಿಲ್ಲ, ಅವರು ಕೆಟ್ಟವ್ರಂತಲ್ಲ. ಹಾಗೆ ಅದು ಮನೆಯ ಈ ರೀತಿ ಕುತ್ತುಗಳು ಬಂದಾಗ ಈ ರೀತಿಯೆಲ್ಲ ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಕೊಡುತ್ತೆ. ಹಾಗೆ ಈ ಮನೇಲಿ ಇದ್ಕೊಂಡು ನಾವೇನಾದರೂ ಬಿಸ್ನೆಸ್ ಮಾಡ್ತೀನಿ ಹೊರಗಡೆ ಅಂತ ಹೋದಾಗ ಅದು ಬಂಡವಾಳ ಮತ್ತೆ ಮತ್ತೆ ಬೇಕು ಬೇಕು ಅಂತ ಕೇಳ್ತಾ ಹೋಗುತ್ತೆ. ಎಷ್ಟೇ ಬಂಡವಾಳ ಹಾಕಿದ್ರೂ ಸಾಲದು ಸಾಲದು ಅಂತ ಹೇಳ್ತಾರೆ, ಲಾಭಾಂಶ ಕಡಿಮೆ ಇರುತ್ತವೆ. ಈ ಕುತ್ತು ವಿಚಾರದಲ್ಲಿ ನೀವು ಆಗ್ನೇಯ ದಿಕ್ಕಿಗೆ ಕುತ್ತು ಬಂದಾಗ ಏನೆಲ್ಲ ಸಮಸ್ಯೆಗಳಾಗ್ತವೆ, ಯಾರಿಗೆಲ್ಲ ಸಮಸ್ಯೆ ಅನ್ನೋದನ್ನು ನೀವು ತಿಳ್ಕೊಂಡಿದ್ದೀರಿ. ಮೊದಲು ನಮ್ಮ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಅವರು ಆರೋಗ್ಯದಲ್ಲಿ ಚೆನ್ನಾಗಿದ್ದಾಗ ಮನೆ ಗಂಡಸರು ಆರಾಮಾಗಿ ಹೋಗಿ ಸಂಪಾದನೆ ಮಾಡಿಕೊಂಡು ಬಿಸ್ನೆಸ್ ಮಾಡಿಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಬರ್ತಾರೆ. ಇವರೇ ಆರೋಗ್ಯದಲ್ಲಿ ಸಮಸ್ಯೆ ತೊಂದರೆ ಆದಾಗ ಗಂಡಸರು ಎಲ್ಲಿ ಚೆನ್ನಾಗಿರೋಕ್ಕಾಗತ್ತೆ? ಮನೆ ಮಕ್ಕಳು ಮಂದಿ ಎಲ್ಲ ಎಲ್ಲಿ ಆ ಒಂದು ನೆಮ್ಮದಿಯಿಂದ ಸಂತೋಷದಿಂದ ಇರೋಕ್ಕಾಗತ್ತೆ? ಹಾಗೆಯೇ ಆಗ್ನೇಯ ದಿಕ್ಕಿನ ಮೂಲ ಅಕ್ಷರಗಳು ಅಂತ ನಾವೇನು ಹೇಳ್ತೀರಿ, ಕ ಕ ಗ ಗ, ಈ ಅಕ್ಷರ ಏನಾದರೂ ಇರುವಂಥ ಹೆಸರು ಇರೋರು ಯಾರಾದರೂ ಈ ಮನೆಯಲ್ಲಿ ವಾಸ ಮಾಡಿದರೆ ಅವ್ರಿಗೆ ಡೈರೆಕ್ಟು ತೊಂದರೆನೇ. ಯಾವ ರೀತಿ ಅಂದರೆ, ಕಾಯಿಲೆ ಬಂದರೆ ವಾಸಿ ಆಗಲ್ಲ, ಹಾಸ್ಪಿಟ್ಲಿಗೆ ಹೋದರೆ ವಾಪಸ್ ಬರಲ್ಲ.
ಈ ರೀತಿ ಕುತ್ತು ಬಂದಿರೋ ಸೈಟು ನಾವು ಆಲ್ರೆಡಿ ತೆಗೆದುಕೊಂಡ್ಬಿಟ್ಟಿದ್ದೀರಿ, ಇದು ಒಳ್ಳೇದಲ್ಲ ಅಂತ ನಿಮ್ಗೆ ಗೊತ್ತಾಗಿದೆ. ಆದರೆ ಇದನ್ನೇನು ಮಾಡ್ಬೋದು? ಇದನ್ನು ಕಮರ್ಷಿಯಲ್ ಆಗಿ ಕನ್ವರ್ಟ್ ಮಾಡ್ಬೋದು. ಹೇಗೆ ಅಂದರೆ bar and restaurant, hotel, bakery, office, ಹಾಗೆಯೇ ಕಮರ್ಷಿಯಲ್ ಶೆಡ್ಗಳು, ಯಾವ್ದಾರ ಕಂಪ್ನಿಗಳು, ಫ್ಯಾಕ್ಟ್ರಿಗಳು, ಈ ಥರ ಶೆಡ್ಗಳು ಹಾಕ್ಕೊಂಡು ಅವ್ರಿಗೆ ಬಾಡಿಗೆ ಕೊಡ್ಬೋದು. ಈ ಥರ ಮಾಡಿದಾಗ ಇದು ಕಮರ್ಷಿಯಲ್ಗೆ ಉತ್ತಮ ಜಾಗ, ಹೇಳಿ ಮಾಡಿಸಿದಂಥ ಜಾಗ ಈ ಥರ ಕುತ್ತು ಬಂದಿರೋದು. ಆದರೆ ಈ ಥರ ಬಂದಿರೋ ಕುತ್ತುಗಳು ಬಂದಿರೋಂತಹ ಸೈಟ್ಗಳು ಅಲ್ಲಿ ಮನೆ ಕಟ್ಕೊಂಡು, ಆಲ್ರೆಡಿ ಮನೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ರಿ ಅಂದ ಪಕ್ಷದಲ್ಲಿ ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ನಾವು ಈ ಕುತ್ತು ಬಂದಿರೋಂಥ ಜಾಗದಲ್ಲಿ ನೇರವಾಗಿ ನಮ್ಮ ಗೋಡೆಗೆ ಆಗಿ ಇಲ್ಲಿ ಒಂದು ಕಾನ್ವೆಕ್ಸ್ ಮಿರರ್ ಅನ್ನೋದನ್ನ ನಾವು ಫಿಕ್ಸ್ ಮಾಡ್ತೀರಿ. ಮನುಷ್ಯ ಹೀಗೆ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಈ ಮಿರರ್ ನೋಡಿದಾಗ ತನ್ನ ದೃಷ್ಟಿ ಮಿರರ್ ಮೇಲೆ ಬಿದ್ದು ಆ ದೃಷ್ಟಿ ಬೇರೆ ಕಡೆ ಡೈವರ್ಟ್ ಆಗುತ್ತೆ. ಹಾಗಾಗಿ ಕುತ್ತು ಅನ್ನೋದು ಅವಾಯ್ಡ್ ಆಗುತ್ತೆ, ನೇರವಾಗಿ ಮನೆ ಮೇಲೆ ಬೀಳೋದಿಲ್ಲ. ಇದು ಒಂದು ಪರಿಹಾರ. ಇನ್ನೊಂದು ಪರಿಹಾರ ಏನಂದರೆ, ಈ ಕುತ್ತು ಬಂದಿರೋಂಥ ಜಾಗದಲ್ಲಿ ನಮ್ಮ ಜಾಗದಲ್ಲಿ ನಮ್ಮ ಮನೆಯ ಗೋಡೆ ಅಥವಾ ಕಾಂಪೌಂಡ್ ಏನಿದೆ ಕುತ್ತು ಬಂದಿದೆ, ಕುತ್ತು ಬಂದಿರೋಂಥ ಅಷ್ಟು ಜಾಗದಲ್ಲಿ ಮನೆ ಗೋಡೆ ಕಾಣದಂತೆ ಅಶೋಕ ಟ್ರೀಗಳನ್ನು ನೆಡಬೇಕು. ಅಶೋಕ ಮರಗಳನ್ನು ನೆಟ್ಟು ಗೋಡೆ ಕಾಣದ ಹಾಗೆ ಮರೆಯಾಗಿ ಮಾಡಬೇಕು. ಮರೆ ಮಾಡಿದಾಗ ಮನುಷ್ಯನ ದೃಷ್ಟಿ ಕುತ್ತು ಅನ್ನೋದು ಮರದ ಮೇಲೆ ಬೀಳುತ್ತೆ ನೇರವಾಗಿ ಹೊರತು ಮನೆಯ ಮೇಲೆ ಬೀಳೋದಿಲ್ಲ. ಅವಾಗ ಕುತ್ತು ಅನ್ನೋದು ಅವಾಯ್ಡ್ ಆಗುತ್ತೆ. ನಮ್ಮ ದೃಷ್ಟಿ ಮರ ಗಿಡಗಳ ಮೇಲೆ ಹೋಗುತ್ತೆ, ಕುತ್ತು ಅನ್ನೋದು ತಡೆ ಆಗುತ್ತೆ, ಅವಾಯ್ಡ್ ಆಗುತ್ತೆ. ಇದು ಒಂದು ಪರಿಹಾರ. ವೀಕ್ಷಕರೇ, ಆಗ್ನೇಯ ದಿಕ್ಕಿನ ರೋಡ್ ಕುತ್ತು ಬಂದರೆ ಏನೆಲ್ಲ ಸಮಸ್ಯೆಗಳು ಕಾಡುತ್ತೆ, ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನಾವು ಆಲ್ರೆಡಿ ಮನೆ ಕಟ್ಕೊಂಡಿದ್ದೀರಿ, ಜೀವನ ಮಾಡ್ತಾಯಿದ್ದೀರಿ ಅಂದ ಪಕ್ಷದಲ್ಲಿ ಅದಕ್ಕೆ ಪರಿಹಾರ ಏನು ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಇದೇ ರೀತಿ ಮಿಕ್ಕ ರೋಡ್ ಕುತ್ತುಗಳ ಬಗ್ಗೆ ವಿವರಿಸ್ತಾ ಹೋಗ್ತೇನೆ, ಅದಕ್ಕೆ ಪರಿಹಾರನೂ ಕೊಡ್ತಾ ಹೋಗ್ತೇನೆ. ಯಾರೆಲ್ಲ ಈ ವಿಡಿಯೋ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.